ಮುಖ್ಯ ಶಿಕ್ಷಕನ ವಿರುದ್ಧ ಪ್ರತಿಭಟನೆಗೆ ಇಳಿದ ಪೋಷಕರು ಮತ್ತು ವಿದ್ಯಾರ್ಥಿಗಳು. ಶಾಲೆಯ ಮುಖ್ಯ ಶಿಕ್ಷಕನ ವಿರುದ್ಧ ಗುಡುಗಿದ ವಿದ್ಯಾರ್ಥಿಗಳು. ಶಿಕ್ಷಕರು ಅಂದರೆ ಮಕ್ಕಳ ಭವಿಷ್ಯ ರೂಪಿಸುವ ಶಿಲ್ಪಿಗಳು ಅಂತಾರೆ, ಗುರುದೇವೋ ಭವ ಅಂತಾರೆ. ಆದರೆ ಇಲ್ಲೊಬ್ಬ ಮುಖ್ಯ ಶಿಕ್ಷಕ ಮಕ್ಕಳ ಪಾಲಿಗೆ ವಿಲನ್ ಆಗಿಬಿಟ್ಟಿದ್ದಾರೆ. ಹೌದು, ಮುಖ್ಯ ಶಿಕ್ಷಕ ಜಿಕೆ ಶ್ರೀಧರ್ ಬಾಬು ವಿರುದ್ಧ ವಿದ್ಯಾರ್ಥಿಗಳು, ಪಾಲಕರು ಸಿಡಿದೆದ್ದಿದ್ದಾರೆ. ಮಕ್ಕಳ ಹಾಗೂ ಶಿಕ್ಷಕರ ಜೊತೆ ಅಸಭ್ಯ ವರ್ತನೆ ತೋರಿದ ಮುಖ್ಯ ಶಿಕ್ಷಕ ವರ್ತನೆ ಖಂಡಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ದಿಢೀರ ಮುತ್ತಿಗೆ ಹಾಕಿ ಪ್ರತಿಭಟನೆಗೆ ಇಳಿದಿದ್ದಾರೆ. ತಾಲ್ಲೂಕಿನ ಹಿರೇಕಟ್ಟಿಗೇನಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಜೆಕೆ ಶ್ರೀಧರ್ ಬಾಬು ನಿತ್ಯ ಒಂದಿಲ್ಲೊಂದು ಕಾರಣಗಳಿಂದ ಅವಾಚ್ಯ ಶಬ್ದಗಳಿಂದ ಮಕ್ಕಳಿಗೆ ನಿಂದನೆ ಮಾಡ್ತಾ ಇದ್ದಾರಂತೆ. ಇದು ಮಕ್ಕಳ ಆಕ್ರೋಶಕ್ಕೆ ಕಾರಣವಾಗಿ ಇಷ್ಟು ದಿನ ಸಹಿಸಿಕೊಂಡು ಸುಮ್ಮನೆ ಇದ್ದ ಮಕ್ಕಳ ಕೋಪ ಇವತ್ತು ಪ್ರತಿಭಟನೆಗೆ ಇಳಿಯುವಂತೆ ಮಾಡಿದೆ. ಪ್ರತಿಭಟನೆ ನಡೆಸಿ ಮಾತನಾಡಿದ ಪೋಷಕರು ಮತ್ತು ಮಕ್ಕಳು, ಶಾಲೆಯಲ್ಲಿ ವಿಜ್ಞಾನ ಪಾಠ ಮಾಡುವ ಆದಿನಾರಾಯಣಪ್ಪ ಜಿ ಎಂಬವರು ಯಾವುದೇ ಕಾರಣಕ್ಕೂ ಇಲ್ಲಿಂದ ಬೇರೆ ಶಾಲೆಗೆ ವರ್ಗಾವಣೆ ಆಗಬಾರದು. ಹಾಲಿ ಮುಖ್ಯ ಶಿಕ್ಷಕರಾಗಿ ಕೆಲಸ ನಿರ್ವಹಿಸುತ್ತಿರುವ ಶ್ರೀಧರ್ ಬಾಬುರವರ ವರ್ತನೆ ಸರಿಯಾದ ರೀತಿಯಲ್ಲಿ ಇಲ್ಲದೇ ಇರುವ ಕಾರಣಕ್ಕೆ ಇಂತಹ ಮುಖ್ಯ ಶಿಕ್ಷಕರನ್ನು ಈ ಕೂಡಲೇ ವರ್ಗಾವಣೆ ಮಾಡಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಪ್ರತಿಭಟನಾ ಸ್ಥಳಕ್ಕೆ ಬಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ ಶಾಲೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ವಿಜ್ಞಾನ ವಿಭಾಗದ ಶಿಕ್ಷಕರು ಈಗಾಗಲೇ ನಡೆದ ಕೌನ್ಸೆಲಿಂಗ್ನಲ್ಲಿ ಬೇರೆ ಕಡೆ ವರ್ಗಾವಣೆಯಾಗಿದ್ದಾರೆ ಹಾಗೂ ಶಾಲೆಯಲ್ಲಿ ಹಾಲಿ ಕೆಲಸ ನಿರ್ವಹಿಸುತ್ತಿರುವ ಮುಖ್ಯ ಶಿಕ್ಷಕರು ಸಹ ವರ್ಗಾವಣೆಯಾಗಿದ್ದಾರೆ ಎಂದು ಹೇಳಿದರು.
ಕೌನ್ಸಿಲಿಂಗ್ ಇದೆ, ಮೇ ಬಿ ಅವರು ಹೋಗ್ಬೋದು. ಅವ್ರದ್ದು ಕೌನ್ಸಿಲಿಂಗ್ ಇದೆ ಒಂಬತ್ತನೇ ತಾರೀಕು, ಆಗಸ್ಟ್ ಒಂಬತ್ತನೇ ತಾರೀಕು. ಮುಖ್ಯ ಶಿಕ್ಷಕರದ್ದು ಕೂಡ ಕೌನ್ಸಿಲಿಂಗ್ ಇದೆ. ಅವರು ವರ್ಗಾವಣೆಗೆ ಅರ್ಜಿ ಹಾಕೊಂಡಿದ್ದಾರೆ. ಯಾವ ಯಾವ್ದು ಡಿವಿಷನಲ್ ಹಾಕೊಂಡಿದಾರಾ? ಯಾವ್ದು ಹಾಕೊಂಡಿದಾರೆ? ಅದು ಔಟ್ ಆಫ್ ಡಿವಿಷನ್. ನೋಡಿ, ಸರ್ಕಾರಿ ನೌಕರಿಯಲ್ಲಿ ವರ್ಗಾವಣೆ ಅನ್ನೋದು ಅವ್ರು ಯಾರು ಬೇಕಾದ್ರೂ ಬಯಸ್ಬೋದು. ನನಗೆ ಬೇಕಾದಾಗ ನಾನು ಟ್ರಾನ್ಸ್ಫರ್ ತಗೋಬೋದು, ಟೀಚರ್ಸ್ಗೆ ಬೇಕಾದಾಗ ಟೀಚರ್ಸ್ ತಗೋಬೋದು. ಅರ್ಥ ಆಯ್ತಾ? ಅವರೇ ಅರ್ಜಿ ಹಾಕೊಂಡು ಅವರೇ ಸ್ಥಳ ಸಿಕ್ಕಿದಾಗ ಹೋಗ್ಬೋದು. ಅದು ಸರ್ಕಾರಿ ನೌಕರಿಯಲ್ಲಿ ಎಲ್ರಿಗೂ ಸಹ ಅದು ಅವಕಾಶ ಇದೆ. ಅದೇ ತರ ಟೀಚರ್ಸು ಸಹ, ಹೆಡ್ ಮಾಸ್ಟರ್ ಸಹ ಹೋಗೋದಕ್ಕೆ ಅವಕಾಶ ಇದೆ, ಹೋಗ್ಬೋದು. ಬಟ್ ನೀವು ಮುಖ್ಯ ಶಿಕ್ಷಕರದ ಸಮಸ್ಯೆ ಅಂತ ಹೇಳಿರೋದ್ರಿಂದ ಅವರು ಸಹ ವರ್ಗಾವಣೆಗೆ ಅರ್ಜಿ ಹಾಕೊಂಡಿದ್ದಾರೆ. ಆಗಸ್ಟ್ ಒಂಬತ್ತನೇ ತಾರೀಕು ಅವರಿಗೆ ಕೌನ್ಸಿಲಿಂಗ್ ಇದೆ ರಾಜ್ಯ ಹಂತದ್ದು. ಸೊ ಅದರಲ್ಲಿ ಅವ್ರಿಗೆ ಸ್ಥಳ ಸಿಕ್ಕಿದ್ರೆ ಅವರು ಹೋಗುವಂತ ಅವಕಾಶ ಇರ್ಬೋದು.
ವೀಣಾ ಅಂತ ಹಿರೇಕಟ್ಗೆನಹಳ್ಳಿ ಸ್ಕೂಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಒಳ್ಳೆ ಟೀಚರ್ಸ್ ಇದ್ದರು, ಹೆಡ್ ಮಾಸ್ಟರ್ ಸರಿ ಇಲ್ಲ ಅಂತ ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಸ್ ಎಸ್ ಎಲ್ ಸಿ ಮಕ್ಕಳು ಪರ್ಸೆಂಟೇಜ್ ನೈಂಟಿ ನೈನ್ ಪರ್ಸೆಂಟ್ ತೆಗೀತಾ ಇದ್ದಾರೆ ಮಕ್ಕಳು. ಈಗ ಸೆಂಟ್ರಲ್ ಬಿಟ್ಬಿಟ್ಟು ಹೋದರೆ ಯಾರು ಪಾಠ ಚೆನ್ನಾಗಿ ಮಾಡ್ತಾರೆ ಮಕ್ಕಳಿಗೆ? ಆದ್ದರಿಂದ ನಾವು ಇಲ್ಲಿಗೆ ಬಂದಿದ್ದೀವಿ ಸ್ಟ್ರೈಕ್ ಮಾಡೋದಕ್ಕೆ. ನಮಗೆ ಹೆಡ್ ಮಾಸ್ಟರ್ ಬೇಡ, ಇರೋ ಟೀಚರ್ಸೇ ಬೇಕು ಅಂತ. ಮತ್ತು ಅನ್ಸು ವಿಮಲ್ಲು ಎಲ್ಲ ಸ್ಕೂಲ್ಗೆ ತಗೊಂಬರ್ತಾರಂತೆ. ಮಕ್ಕಳಿಗೆ ಹೇಳ್ಕೊಡ್ರೋ ಟೀಚರ್ಸೇ ಈ ಥರ ಮಾಡಿದ್ರೆ ಮಕ್ಕಳು ಅದೇ ಥರ ಮಾಡ್ತಾರೆ ಮತ್ತೆ. ಆದ್ದರಿಂದ ನಾವು ನ್ಯಾಯ ಬೇಕು ಅಂತ ಇಲ್ಲಿಗೆ ಬಂದಿದ್ದೀವಿ. ಟೀಚರ್ಸ್ ಇದ್ದಾರೆ, ಪಾಠ ಮಾಡ್ತಾ ಇದ್ರು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಅವ್ರದನ್ನೇ ದೌರ್ಜನ್ಯ ಮಾಡ್ತಾರಂತೆ. ಮತ್ತೆ ಅನ್ಸು ಮತ್ತೆ ಫ್ಯಾಮಿಲಿ ಮ್ಯಾಟ್ರೆಲ್ಲ ತೆಗಿತಾರಂತೆ ಸ್ಕೂಲುಗಳಲ್ಲಿ, ಅವ್ರ ಫ್ಯಾಮಿಲಿ ಬಗ್ಗೆ ಹೇಳ್ತಾರಂತೆ. ಅದೆಲ್ಲ ಅವಶ್ಯಕತೆ ಇರುತ್ತಾ? ಪಾಠ ಮಾಡಬೇಕು, ಮತ್ತೆ ಸುಮ್ಮ ಸುಮ್ಮನೆ ಹೊಡಿತಾರಂತೆ ಮಕ್ಕಳನ್ನ. ಆ ಥರ ಎಲ್ಲ ಇದೆ.
ಇದು ಎಲ್ಲಿ ಎಲ್ಲಿ ಬರೋದು ಈ ಶಾಲೆ ಇದು?
ಶ್ರೀಧರ್ ಬಾಬು ಅಂತ ಹೆಸರು.
ಶಾಲೆ ಶಾಲೆ ಎಲ್ಲಿ ಬರುತ್ತಿದೆ?
ಹಿರೇಕಟ್ಗೆನಹಳ್ಳಿ ಹಿರೇಕಟ್ಗೆನಹಳ್ಳಿ ಬರುತ್ತೆ.
ಸರ್ಕಾರಿ ಪ್ರೌಢಶಾಲೆ ಹಿರೇಕಟ್ಗೇನಹಳ್ಳಿಯಲ್ಲಿ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಶ್ರೀಧರ್ ಬಾಬು ಸರ್ ಅವರು ನಮ್ಮ ಶಾಲೆಯ ಶಿಕ್ಷಕರು ಚೆನ್ನಾಗಿ ಪಾಠ ಮಾಡುತ್ತಿದ್ದರು. ಅವರು ಚೆನ್ನಾಗಿ ಸರಿಯಾಗಿ ಬೋಧನೆಯನ್ನು ಮಾಡ್ತಾ ಇಲ್ಲ ಅಂತ ಅವ್ರ ಮೇಲೆ ದೂರು ನೀಡಿದ್ದಾರೆ. ಮತ್ತು ಶಿಕ್ಷಕರನ್ನು ಜ ಹೆಚ್ಚಾಗಿ ಅಂದರೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೆಚ್ಚಾದ ಒತ್ತಡವನ್ನು ನೀಡ್ತಾ ಇದ್ದಾರೆ. ಅವ್ರು ಚೆನ್ನಾಗಿ ಪಾಠ ಮಾಡ್ತಾ ಇದ್ದಾರೆ, ಆದರೂ ಅವ್ರ ಮೇಲೆ ಜಾಸ್ತಿ ಸುಮ್ಮ ಸುಮ್ಮನೆ ಜಗಳ ಕಿತ್ಕೊಳೋದು, ಅವ್ರ ಮೇಲೆ ದೂರುಗಳು ನೀಡೋದೆಲ್ಲ ಮಾಡ್ತಾ ಇದ್ದಾರೆ. ಆದ್ದರಿಂದ ಶಿಕ್ಷಕರಿಗೆ ಬೇಸರ ಉಂಟಾಗಿ ಅವರು ಬೇರೆ ಕಡೆ ಎಲ್ಲ ವರ್ಗಾವಣೆ ಮಾಡಿಸ್ಕೊತಾ ಇದ್ದಾರೆ. ಅದನ್ನು ತಡಿಬೇಕು. ಮತ್ತು ಈಗಲೇ ಮೈಲಾಂಡ್ಲಹಳ್ಳಿಗೆ ಸೈನ್ಸ್ ಸರ್ ಆದ ಏನಾರ್ ಸರ್ ಅವರು, ಆದಿನಾರಾಯಣಪ್ಪ ಸರ್ ಅವರು ವರ್ಗಾವಣೆ ಮಾಡಿಸ್ಕೊಂಡಿದ್ದಾರೆ. ಅವರು ನಮಗೆ ತುಂಬ ಅಂದರೆ ಸ್ಪೆಷಲ್ ಕ್ಲಾಸ್ ಎಲ್ಲ ಇಟ್ಕೊಂಡು ಅವರೇ ಅವರ ಓನ್ ಇದರಿಂದ ಕಷ್ಟಪಟ್ಟು ನಮಗೆಲ್ಲ ಕಲಿಸ್ತಾ ಇದ್ರು. ಭಾಳ ಈಸಿಯಾಗಿ ಈಸಿಯಾಗಿ ಅವ್ರ ಪಾಠಗಳೆಲ್ಲ ಅರ್ಥ ಆಗ್ತಾ ಇದ್ವು. ಆದ್ದರಿಂದ ಅವ್ರನ್ನ ಮತ್ತೆ ನಮ್ಮ ಶಾಲೆಗೆ ಕರೆಸ್ಬೇಕು ಅಂತ ನಾವೆಲ್ಲ ಕೋರ್ತಾ ಇದ್ದೀವಿ. ಅದನ್ನ ನಮಗೆ ಬೇಕೇ ಬೇಕು. ಎ ಎನ್ ಆರ್ ಸರು ನಮ್ಮ ಶಾಲೆಗೆ ವಾಪಸ್ ಬರಬೇಕು. ಮತ್ತು ಈಗಾಗಲೇ ಮ್ಯಾಥ್ಸ್ ಮಿಸ್, ಕನ್ನಡ ಸರ್ ಎಲ್ಲ ಕೌನ್ಸ್ಲಿಂಗ್ಗೆ ಅಪ್ಲೈ ಮಾಡಿದ್ದಾರೆ. ಅವರು ಇನ್ನೊಂದು ವಾರದಲ್ಲಿ ಹೋಗ್ತಾ ಇದ್ದಾರೆ. ಅದರಿಂದ ನಾವು ಈ ಪ್ರತಿಭಟನೆಗೆ ಕೂತ್ಕೊಂಡಿದ್ದೀವಿ.
ಆ ಶಿಕ್ಷಕ
ಶಶಿಕಲಾ. ನಾನು ನಮ್ಮ ಹುಡುಗಿ ಟೆಂತ್ ಕ್ಲಾಸು, ನನ್ನ ಮಗಳು. ಅದಕ್ಕೆ ನಾನು ಬಂದಿದ್ದೀನಿ. ಅವರು ಮಾಸ್ಟ್ರೆಲ್ಲ ಹೋಗ್ತಾ ಇದ್ದಾರೆ ಅಂತ. ಹೆಡ್ ಮಾಸ್ಟ್ರು ಸರಿ ಇಲ್ಲ, ಸ್ಕೂಲಲ್ಲೇ ಅನ್ಸಾಕ್ತಾರೆ ಮತ್ತು ಬೀಡಿ ಸಿಗ್ರೇಟು ಅದೆಲ್ಲ ಆ ಥರ ಎಲ್ಲ ಮಾಡ್ತಾರೆ.
ಲೋಗೋ ಸ್ವಲ್ಪ ಮೇಲೆ ಮಾಡಿ, ಲೋಗೋ ಸರ್ಕಲ್.
ಇವಾಗ ಗುರುಗಳೇ ಹಂಗೆ ಮಾಡಿದ್ರೆ ಇನ್ನು ಮಕ್ಳು ಹೆಂಗಿರ್ತಾರೆ ಅಂತ ನಾವೆಲ್ಲ ಬಂದಿದ್ದೀವಿ. ನನ್ನ ಮಗ ನನ್ನ ಮಗ ಟೆಂತ್ ಕ್ಲಾಸು, ಅವನಿಗೆ ಸ್ವಲ್ಪ ಕೈ ಏಟಾಗಿತ್ತು. ಆವಾಗ ಹೇಳಿದ್ರು, ನಾನು ಮನೇಲಿ ನೀವು ಟ್ರೀಟ್ಮೆಂಟ್ ಕೊಡಿ, ನಾನು ಇದು ಎಕ್ಸಾಮ್ಗೆ ಕೂರಿಸ್ತೀನಿ ಅಂತ ಹೇಳ್ಬಿಟ್ಟು ಎಕ್ಸಾಮ್ ಕೂರಿಸಿಲ್ಲ. ಮತ್ತು ಬೇರೆಯವ್ರನ್ನ, ನಮ್ಮ ಯಜಮಾನ್ರು ಎಸ್ ಡಿ ಎಮ್ ಸಿ ಅಧ್ಯಕ್ಷರಾಗಿದ್ದರು ಸ್ಕೂಲಲ್ಲಿ, ಅವ್ರಿಗೆ ಹೇಳ್ದಿರನೇ ಅವ್ರನ್ನ ಕ್ಯಾನ್ಸಲ್ ಮಾಡಿಬಿಟ್ರು. ಯಾಕಂದರೆ ನಮ್ಮ ಸ್ಕೂಲಲ್ಲಿ ಏನೇನು ನಡೆಯುತ್ತೆ ಅಂತ ಎಲ್ಲರೂ ಎಲ್ಲ ಕೇಳ್ತಾಯಿದ್ರು ನಮ್ಮ ಯಜಮಾನ್ರು. ಅದಕ್ಕೆ ಅವ್ರನ್ನ ಟ್ರ ಇದು ಮಾಡಿಬಿಟ್ಟು ಅವ್ರಿಗೆ ಹೇಳ್ದಿರನೇ ಅವ್ರನ್ನ ತೆಗೆದ್ಬಿಟ್ಟು ಬೇರೆಯವ್ರನ್ನ ಹಾಕ್ಕೊಂಡಿದ್ದಾರೆ. ಅವರು ಹೆಡ್ ಮಾಸ್ಟ್ರು ಕಡೆ ಅವ್ರಿಗೆ ಸಪೋರ್ಟು. ಅದಕ್ಕೆ ಇವಾಗ ಅದೆಲ್ಲ ಹೋಗಲಿ, ನಮಗೆ ಮಾಸ್ಟ್ರು ಕರೆಕ್ಟಾಗಿ ಹೇಳ್ಕೊಡೋ ಮಾಸ್ಟ್ರನ್ನೆಲ್ಲ ಕ್ಯಾನ್ಸಲ್ ಮಾಡಿದರೆ ಅವರೆಲ್ಲ ಬರಬೇಕು ಸ್ಕೂಲ್ಗೆ. ಅದು ಅಲ್ಲಿಗಂಟ ನಾವೆಲ್ಲ ಪೇರೆಂಟ್ಸು ಮತ್ತು ಚಿಲ್ಡ್ರನ್ಸ್ ಎಲ್ಲ ಇಲ್ಲೇ ಇರ್ತೀವಿ ಸರ್, ಅಷ್ಟೆ.